Hi friends, ಎಲ್ಲರೂ ಹೇಗಿದ್ದೀರಾ? ಸೊ ಫ್ರೆಂಡ್ಸ್, ಇವತ್ತು ನಾನು ಮತ್ತು ನನ್ನ ಬ್ರದರ್ ಒಂದು funny game ಆಡ್ತಾ ಇದ್ದೀವಿ. ಸೊ ಈ funny game ಮಾಡೋದಕ್ಕೆ ನಾವು ಏನೇನು ತೊಗೊಂಡಿದ್ದೀವಿ ಅಂತ ಮೊದಲಿಗೆ ತೋರಿಸ್ಕೊಡ್ತೀನಿ. ಹಸಿಮೆಣಸಿನಕಾಯಿ, ಲೆಮನ್, ಆನಿಯನ್, ಹಸಿ ಎಗ್, ರಸಗುಲ್ಲ, ಲೇಸ್, ಮೊಟ್ಟೆ puffs, cone ice cream, 7 Up. So friends, ಇದೆಲ್ಲ ನಾನು ಈ ಒಂದು ಬೌಲಲ್ಲಿ ಚೀಟಿಲಿರೋ ಪ್ರತಿಯೊಂದನ್ನು ನಾನು ಚೀಟಿಯಲ್ಲಿ ಬರ್ತಾ ಹಾಕಿದ್ದೀನಿ. ಸೊ ನೋಡೋಣ ಯಾರ್ಯಾರಿಗೆ ಏನೇನು ಬರುತ್ತೆ ಅಂತ. ಸೊ ಗೇಮ್ ಒಳಗಡೆ ಹೋಗೋದಕ್ಕೂ ಮುಂಚಿತವಾಗಿ ಯಾರ್ಯಾರು ನನ್ನ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಗೇಮ್ ಒಳಗಡೆ ಸ್ಟಾರ್ಟ್ ಮಾಡೋಣ, ನೋಡೋಣ.
ಹಾಂ, ಸ್ಟಾರ್ಟ್ ಮಾಡೋಣ.
ಫಸ್ಟ್ ನಾನಾ ನೀನಾ?
ನಾನು.
ಹಾಂ, ಹಿಂಗೆ ತಿರ್ಸ್ಬಿಟ್ಟು ಎತ್ಕೊಡು. ಸೊ ಇದು ಮೊದಲನೇ round.
ಏನು?
First lucky chance friends, rasgulla ಬಂದಿದೆ.
ಏನು? ರಸಗುಲ್ಲ ನನಗಿಷ್ಟ.
ಸೊ ಫಸ್ಟೇ ಲಕ್ಕಿ ಚಾನ್ಸ್.
ಲೈಕ್
ಸೊ ಫ್ರೆಂಡ್ಸ್, ಹಸಿಮೆಣ್ಸಿನ್ಕಾಯಿ ತಿಂದಾದ್ಮೇಲೆ ಅದು ಸಿಕ್ಕಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು.
ಹ್ಞೂ.
ಇದು ನನ್ನ ಅನಿಸಿಕೆ, ನನ್ನ ಒಪಿನಿಯನ್. Bad luck. ಇಷ್ಟು ನಾನೇ ಬೇಗ ತಿನ್ನು ಆ ಥರದಲ್ಲಿ ಇದ್ದೀನಿ.
ಇವಾಗ ನಮ್ಮ ತಂಗಿ ಚಾನ್ಸು, ಏನು ಬರುತ್ತೆ ಏನೋ ಗೊತ್ತಿಲ್ಲ.
ಸೊ ನನಗೇನು ಬಂದರೆ ನೀನು ಹ್ಯಾಪಿಯಾಗಿ ಫೀಲ್ ಆಗ್ತೀಯ.
ನಾನಾ? ನಿನಗೆ ಮೆಣಸಿನ್ಕಾಯಿ ಬಂದರೆ ನಾನು ಹ್ಯಾಪಿಯಾಗಿ ಫೀಲ್ ಆಗ್ತೀನಿ.
ಇಂಥ ಬ್ರದರ್ ನೀವೆಲ್ಲಾದ್ರೂ ಕಂಡೀರಾ? ನನಗಿದ್ದಾನೆ ನೋಡಿ. ಜೋಡಿ ಬರುತ್ತೋ.
ನೋಡಿ ಫ್ರೆಂಡ್ಸ್, ಮೊಟ್ಟೆ ಬಂದಿದೆ. ಇವಾಗ ನಮ್ಮ ತಂಗಿ ಕುಡಿಯಬೇಕು. ತಗೋ ತಗೋ ತಂಗಿ, ಪ್ರೀತಿಯಿಂದ ಕೊಡ್ತಾ ಇದ್ದೀನಿ.
ತಪ್ಪಲ್ವಾ?
ತಪ್ಪಲ್ಲ, ಕುಡಿಲೇಬೇಕು.
Friends, after long time egg ಕುಡಿತಾ ಇದ್ದೀನಿ. ಎಕ್ಸ್ಪೀರಿಯನ್ಸ್ ಹೇಗಿರುತ್ತೋ ನನಗೂ ಗೊತ್ತಿಲ್ಲ. ಯಾವಾಗೋ ಚಿಕ್ಕ ವಯಸ್ಸಲ್ಲಿ ಕುಡ್ದಿರೋ ನೆನಪು ಅದು, ಇವರಿಂದನೇ ಕುಡ್ದಿರೋದು. ಏನೋ ಶಕ್ತಿ ಬರುತ್ತೆ, ಅದು ಬರುತ್ತೆ ಮಾರ್ನಿಂಗ್ ಹೊತ್ತು ಕುಡಿದ್ರೆ ಅಂತ ಹೇಳಿದ್ದ.
ಶಕ್ತಿ ಬರುತ್ತೆ.
ಸೊ ಆ ಒಂದು ಕಾರಣಕ್ಕೆ ನಾನು ಆವಾಗ ಕುಡ್ದಿದ್ದೆ, ಟ್ರೈ ಮಾಡಿದ್ದೆ. ಅಂತ ಅದಾದಮೇಲೆ ಇಷ್ಟು ವರ್ಷಗಳ ನಂತರ ಇವಾಗೆ ಕುಡಿತಾ ಇದ್ದೀನಿ. ಕುಡಿಲೇಬೇಕಾ?
ಕುಡಿಲೇಬೇಕು ಪನಿಷ್ಮೆಂಟ್.
ಎರಡೆಗ್ಗಿದ್ದಂಗೆ ಐತೆ ಒಳಗಡೆ.
ಏನು ಬಿದ್ದಿಲ್ಲ, ಅದು ಕರೆಕ್ಟಾಗಿ ಚೆನ್ನಾಗಿದೆ.
ಅಲ್ಲಲ್ಲ, ಎರಡು ಎಗ್ ಐತೆ ಅನ್ಸುತ್ತೆ ಒಳಗಡೆ.
ಎರಡು ಎಗ್ ಹೆಂಗು ಬರಲ್ಲ, ಒಂದೇ ಎಗ್ ಬರೋದು. ಏನು ಇಲ್ಲ, ಕಣ್ಣು ಮುಚ್ಕೊಂಡು ಹಂಗೆ ಬಾಯಿಗೆ ಹಾಕೊಂಡು ಅಷ್ಟೇ.
ಕುಡ್ದ್ಬಿಟ್ಟೆ.
ಎಲ್ಲಿ ಇನ್ನು ಖಾಲಿನೇ ಆಗಿಲ್ಲ, ಕುಡಿದು ಬಿಟ್ಟೆ ಹೆಂಗಂದ. ಕುಡಿ. ಆಗಿದೆಯಾ?
Finally I successful egg.
ಹೆಂಗ್ ಕಣ್ಣಾಗ ನೀರು ಬಂದಂಗೆ ಐತೆ.
ಅದು ವಾಮಿಟ್ ಬಂದಂಗೆ ಆಯ್ತಲ್ಲ ಒಂದ್ಸಲ.
ಓ
ಸೊ ಫ್ರೆಂಡ್ಸ್, ಫಸ್ಟೇ ಪನಿಷ್ಮೆಂಟ್ ನನಗೆ ಬಂದ್ಬಿಡ್ತು, ಅದು ಹಸಿ ಎಗ್. ಸೊ ನಿಮ್ಮಲ್ಲಿ ಯಾರ್ಯಾರಿಗೆ ಹಸಿ ಎಗ್ ಇಷ್ಟ, ಯಾರ್ಯಾರಿಗೆ ಇಷ್ಟ ಇಲ್ಲ ಅಂತಂದ್ಬಿಟ್ಟು ಪ್ಲೀಸ್ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ಸೊ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ರೌಂಡ್ಗೆ ನಾವು ಹೋಗ್ತಾ ಇದ್ದೀವಿ, ಸೆಕೆಂಡ್ ರೌಂಡ್. ಲೇಸ್ ಬಂದಿದೆ ಫ್ರೆಂಡ್ಸ್. ಮತ್ತೊಂದು ಸಲ ಲಕ್ಕಿ ಆಗಿದ್ದಾನೆ. ಸೊ ದುರದೃಷ್ಟ ಅಂದರೆ ನಂದೇ ಅನ್ಸುತ್ತೆ.
ಪ್ಲೇಸ್
ನೋಡೋಣ ನೆಕ್ಸ್ಟ್ ಯಾವ್ದು ಬರುತ್ತೋ.
ಓಪನ್ ಮಾಡೋಣ. ಪರವಾಗಿಲ್ಲ ಫ್ರೆಂಡ್ಸ್, ಜಾಸ್ತಿನೇ ಐತೆ.
ಕಷ್ಟೇ.
ಲಕ್ಕಿ ಲಕ್ಕಿ.
ನಾನು ಹುಟ್ಟಿರೋದೇ ಲಕ್ಕಿಂದ, ಗೊತ್ತಿಲ್ಲ.
ನೆಕ್ಸ್ಟ್ ರೌಂಡ್ ನೋಡೋಣ.
ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಐತೆ, ನಾನು ಆಮೇಲೆ ತಿಂತೀನಿ.
ನೆಕ್ಸ್ಟ್ ರೌಂಡ್ ಏನು ಬರ್ಬೇಕು ಅನ್ಕೊಂಡಿದ್ದೀರಾ?
ಏನಿಲ್ಲ,
ಹಸಿಮೆಣಸಿನ್ಕಾಯಿ ಎಲ್ಲ.
ಅದು ಒಂದೇ.
ಹೇ, 7 ಅಪ್.
ಈ ಸಲಿನೂ ಮಿಸ್ ಆಯಿತು.
ಸೊ ನಂಗೆ 7 ಅಪ್ ಬಂದಿದೆ.
Lucky lucky.
ಎರಡು ಪನಿಷ್ಮೆಂಟ್ ತೊಗೊಂಡ್ಮೇಲೆನಾ ಲಕ್ಕಿ? ಎರಡ ಒಂದಲ್ಲ.
ಒಂದು ಎರಡೇ.
ಫಸ್ಟ್ನೇ ಸಲ ಅನ್ಎಕ್ಸ್ಪೆಕ್ಟ್ ಆಗಿ ಎಗ್ ಬಂದ್ರೂ ಸೆಕೆಂಡ್ನೇ ಸಲ ಮಾತ್ರ 7 ಅಪ್ ಬಂತು ಫ್ರೆಂಡ್ಸ್. I am happy. ಅಕಸ್ಮಾತ್ ಹಸಿಮೆಣ್ಸಿನ್ಕಾಯಿ ಬಂದ್ರೂ ಇದು ಉಳಿಸ್ಕೊಂಡು ಫಸ್ಟು. ನಾನು ಆಮೇಲೆ ಕುಡಿತೀನಿ. Next third round.
Friends, ಚೆನ್ನಾಗಿ ಕಲಿಸ್ತೀನಿ ನಾನು.
ಎಷ್ಟು ಕಳ್ಸಿದ್ರು ನೀನು ಬರೋದೇ ಬರುತ್ತೆ ಎತ್ಕೋಪ.
ಏನು ಬಂದಿದೆ?
ಐಸ್ ಕ್ರೀಮ್ ಬಂದಿದೆ ಫ್ರೆಂಡ್ಸ್.
ಓಕೆ, ಇದು ಮಾತ್ರ ಫುಲ್ಲು ತಿಂತೀನಿ ಫ್ರೆಂಡ್ಸ್ ನಾನು. ನಮ್ಮ ತಂಗಿಗೆ ಇವಾಗ ಸ್ವಲ್ಪ ಸ್ವಲ್ಪ ಟೆನ್ಷನ್ನು.
ಬೆಳಗ್ಗೆ ಯಾವ ಕಡೆ ಎದ್ದೇಳಿದ್ದೀರಾ?
ಯಾಕೆ?
ಇವತ್ತೆಲ್ಲ ಏನು ಲಕ್ಕೇ ಲಕ್ಕು.
ನಾನು ಹೇಳಿಲ್ವಾ
ಕಂಟಿನ್ಯೂಸ್ ಆಗಿ 3 ರೌಂಡಲ್ಲೂ ಲಕ್ಕಿ ಲಕ್ಕಿ ಚಾನ್ಸ್ ಕೊಡ್ತಿದ್ದಾರೆ.
ನಾನು ಹುಟ್ಟಿರೋದೇ ಲಕ್ಕಿಂದ ಅಂತ?
ಹಸಿಮೆಣಸಿನಕಾಯಿ ಬಂದೇ ಬರುತ್ತೆ.
ಹ್ಮ್.
ನಾನು ಇದು ಕುಡಿತಾ ಇರ್ತೀನಿ, ನೋಡ್ಕೊಂಡು ಕೂತ್ಕೊಳ್ಳ.
ನೋಡ್ಕೊಂಡು ಕುತ್ಕೋಬೇಕು.
ಕರ್ಗೋಗಿದೆ. ಸೊ ಫ್ರೆಂಡ್ಸ್, ಹಿಂಗೆ ಇಷ್ಟಿದೆ ಸೆವೆನು. ಸೊ ಹಿಂಗೋ 3 ಲಕ್ಕಿ ಚಾನ್ಸ್ ಹೊಡೆದಿದ್ದಾರೆ. ಸೊ ನೋಡೋಣ, 4ನೇ ರೌಂಡಲ್ಲಿ ನನಗೆ ಪನಿಷ್ಮೆಂಟೇ ಬರುತ್ತಾ, ಎಗ್ ಪಫ್ ಬರುತ್ತೋ. ಆನಿಯನ್ ಇವರಲ್ಲಿ ಬಂದಿದೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಆನಿಯನ್ ಬಂದಿದೆ.
ಕಣ್ಣಾಗ ನೀರೇ ಬರ್ತಾ ಇಲ್ಲ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ದೊಡ್ಡ ಈರುಳ್ಳಿಗೂ ಚಿಕ್ಕ ಈರುಳ್ಳಿಗೂ ಡಿಫ್ರೆಂಟ್ ಏನಂದರೆ, ದೊಡ್ಡ ಈರುಳ್ಳಿದಲ್ಲಿ ಅಷ್ಟು ಖಾರ ಇರೋಲ್ಲ ಫ್ರೆಂಡ್ಸ್. ಈ ಚಿಕ್ಕ ಈರುಳ್ಳಿ ತುಂಬ ಖಾರ ಇರುತ್ತೆ. ಆಗಲೇ ನಂಗೆ ಕಣ್ಣು ಉರಿತೈತೆ.
ನಾನು ಕುಡಿತೀನಿ. ಮೂರು ಐಟಮಲ್ಲಿ ನನಗೆ ಯಾವ್ದು ಬರುತ್ತೋ ಅದು. ಏನಾಗೈತೆ? ಕಣ್ಣಾಗೆಲ್ಲ ರೆಡ್ಗೆ ರೆಡ್ ರೆಡ್ ಥರ ಐತೆ. ಪನಿಷ್ಮೆಂಟ್ ಚೆನ್ನಾಗೈತ.
ಆನಿಯನ್ ಕಂಪ್ಲೀಟ್ ಆಯಿತು. ಸೊ ಫ್ರೆಂಡ್ಸ್, ನಾನು ಕಂಪ್ಲೀಟ್ ಮಾಡಿದೆ ಆನಿಯನ್, ಒಂದು ಆನಿಯನ್ ತಿಂದೆ. ಸೊ ಅದೇ ಥರ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಪೀಸ್ ನಿನ್ನೆ ತಿನ್ನೋದಿದೆ. ಸೊ ನೋಡೋಣ ಈ ಮೂರಲ್ಲಿ ಯಾರು ಯಾವ್ದು ಬರುತ್ತೆ ಅಂತ. ತೆಗಿಯಪ್ಪ.
ನಾನು ತುಂಬ ಡೌಟಾಗಿದೆ. ನಾನು ಈ ಥರ ಮಾಡಬೇಕು. ಒಂದು ಮುಟ್ಟಬೇಕು.
ಹಸಿಮೆಣಸಿನ್ಕಾಯಿ ಬಂದಿದೆ ಫ್ರೆಂಡ್ಸ್. ಸೊ
ನನಗೆ ಬಂದೈತೆ ಫ್ರೆಂಡ್ಸ್ ಹಸಿಮೆಣಸಿನ್ಕಾಯಿ.
3 lucky chance, 1 punishment. Enjoy. ತಗೋಬಾ ತಗೋಬಾ. ಆಗ್ಲಿಂದ ನನಗೆ ಬರ್ಬೇಕಂತ ತುಂಬ ಕೋರ್ಕೊಂಡಿದ್ದಲ್ಲ, ಎಂಜಾಯ್. ಈ ದೇವರು ಯಾರು ಬೇರೆಯವ್ರಿಗೆ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೋತಾರೋ ಅದು ಅವ್ರಿಗೆ ಮಾಡ್ಕೊಡ್ತಾರೆ. ಸೊ ಅದಿದೆ, ತಿನ್ನಪ್ಪ.
ನಮಗೆ ಬರುತ್ತೆ. ಏನು ತಿನ್ನಪ್ಪ ತಿನ್ನಪ್ಪ ಅಂದ್ರೆ ಇದೇನು ಚಾಕ್ಲೇಟಾ ತಿನ್ನಕ್ಕೆ? ಮೆಣಸಿನ್ಕಾಯಿ.
ಲಾಲಿಪಾಪ್ ಅನ್ಕೊಂಡು ಯಾವತ್ತಾದ್ರೂ ಫಸ್ಟಲ್ಲೇ ಎಕ್ಸ್ಪೀರಿಯನ್ಸ್ ಹೇಳ್ತೀರಾ, ಲಾಸ್ಟಲ್ಲಿ ಹೇಳ್ತೀರಾ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್
ಯಾವತ್ತಾದ್ರೂ ಹಸಿಮೆಣ್ಸಿನ್ಕಾಯಿ ತಿಂದಿದ್ಯಾ?
ಯಾವತ್ತೂ ಇಲ್ಲ. ಇದೇ ಫಸ್ಟ್ ಟೈಮ್ ಹಸಿಮೆಣಸಿನ್ಕಾಯಿ ತಿಂತಾ ಇರೋದು.
ಸೊ ಫ್ರೆಂಡ್ಸ್, ಇದೇ ಫಸ್ಟ್ ಟೈಮ್ ಅಂತ ಹಸಿಮೆಣ್ಸಿನ್ಕಾಯಿ ತಿಂತಾ ಇರೋದು. ಸೊ ಅದು ನನಗೆ ಬಂದಿದ್ರು ನಾನು ಇದೇ ಫಸ್ಟ್ ಟೈಮ್ ಹಸಿಮೆಣ್ಸಿನ್ಕಾಯಿ ತಿಂತಾ ಇರೋದು ಅಂತಲೇ ನಾನು ಹೇಳ್ತಾ ಇರ್ತೀನಿ. ಯಾಕಂದ್ರೆ ನಾನು ಇದುವರೆಗೆ ಯಾವತ್ತೂ ಪ್ರಯೋಗ ಮಾಡಿಲ್ಲ. ಸೊ ಇದು ಒಂದು ಗೇಮ್ ಅಂತ ಇಕ್ಕಿದ್ದೀನಿ ಅಷ್ಟೇ. ಸೊ ಅದ್ರಲ್ಲಿ ಹಸಿಮೆಣ್ಸಿನ್ಕಾಯಿ ಇಡಬೇಕಾಗಿತ್ತು, ಸೊ ಇಕ್ಕಿದ್ದೆ. ಸೊ ಗೇಮ್ ಅಂದಮೇಲೆ ಎಲ್ಲ ನಮ್ಗೆ ಇಷ್ಟ ಆಗಿರೋದೇ ಇರಬಾರ್ದು, ನಮ್ಗೆ ಕಷ್ಟ ಆಗಿರೋದು ಇರಬೇಕು ಅಂತಾನೆ ಮೊಟ್ಟೆ ಮತ್ತೆ ಅದು ಇಕ್ಕಿದ್ದೆ.
ಇದು ನನಗೆ ತುಂಬ ಕಷ್ಟ.
ಸೊ ಕಷ್ಟವಾಗಿರೋದಂದ್ರೆ ನನಗೆ ಬಂದಿದೆ, ಕಷ್ಟವಾಗಿರೋದಂದ್ರೆ ಬಂದಿದೆ. ಹಸಿಮೆಣ್ಸಿನ್ಕಾಯಿ ತಿನ್ನಪ್ಪ. ಸೊ ಅರ್ಧ ಇಕ್ಕು ನಮ್ಮ ಅಂದ್ಮೇಲೆ ಮತ್ತೆ ಇನ್ನರ್ಧ
ಯಾಕೆ ಹೇಳೋ? ಎರಡು ಸಲ ಖಾರ ಹಾಕ್ಕೊಂಡು ಹೋಗ್ಲಿ ಅಂತನಾ?
ಬೇಡ, ಒಂದೇ ಸಲ ಇಕ್ಕು. ನುಂಗಬಾರ್ದು, ಅಗಿಬೇಕು.
ಹಂಗೆ ನುಂಗಕ್ಕಂತೂ ಆಗುತ್ತಾ ಇದು?
ಅಗದೇ ನುಂಗಬೇಕು.
ಅಗಿಲೇಬೇಕು, ಅಗಿಲೇಬೇಕು.
ಅಷ್ಟು ಅದ್ರಲ್ಲಿ ಸಿಕ್ಕಾಬಿಡುತ್ತೆ.
ನೋಡಿ ಫ್ರೆಂಡ್ಸ್, ಎಲ್ಲ ಹಾಕ್ತಿದ್ದೀನಿ. ಇವಾಗ ನುಗ್ಗ ಕಷ್ಟ ಆಗ್ತೈತೆ.
ಸೊ ಫ್ರೆಂಡ್ಸ್, ಇದ್ರಲ್ಲಿ ನಿಮ್ಗೊಂದು ಅರ್ಥ ಆಗ್ತಿದೆ. ಸೊ ಕೆಲವರಿಗೆ ಮೊದಲಿಂದಾನು ಸುಖನೇ ತೋರಿಸ್ಬಿಟ್ಟು ಲಾಸ್ಟಲ್ಲಿ ಏನದು ಸಾರಿ ಇದಲ್ಲ, ಆ ದೇವರು ಮೊದಲಿಂದಾನು ಇಟ್ಕೊಂಡು, ಅಂದ್ರೆ ದೇವರು ಒಬ್ಬನ್ನ ಎಲ್ಲ ಚೆನ್ನಾಗಿ ನೋಡ್ಕೊತಾ ಇರ್ತಾರೆ, ಕೊನೆ ಕೈ ಬಿಡೋದಂದ್ರೆ ಇದೆ. How's it experience is?
ತಂಗಿ ಇಷ್ಟಿ ಇಷ್ಟಿ ಏನಿಲ್ಲ ಖಾರ.
ಸೊ ಫ್ರೆಂಡ್ಸ್, ನಂಗೆ ಲೆಮನ್ ಬಂದಿದೆ. ಪರವಾಗಿಲ್ಲ, ನಮ್ಮ ಅಣ್ಣ ಹಸಿಮೆಣ್ಸಿನ್ಕಾಯಿ.
ಲಕ್ ಅಂದರೆ ಲಕ್ಕಿ ಒಂದು ಮಾತ್ರ.
ಸೊ ಎಗ್ ಪಫ್ಸ್ ನಿಂದೆ ಅಪ್ಪ,
ನಂದಯ್ಯ ಇವತ್ತಿನ ಬರ
ತಗೋಬಿಡ. ಇವಾಗ ತಿನ್ನ, ಆಮೇಲೆ ತಿನ್ಕೊ. ಸೊ ಲಾಸ್ಟ್ ಅಂಡ್ ಫೈನಲ್ ಮೊಟ್ಟೆ ಪಫ್ ಇದೆ.
ತುಂಬ ಖಾರ ಆಗ್ಬಿಟ್ಟಿದೆ ಫ್ರೆಂಡ್.
ಸೊ ಆದರೂ ಲಕ್ಕಿ ಫ್ರೆಂಡ್ಸ್, ಯಾಕಂದರೆ 3 ಪನಿಷ್ಮೆಂಟ್ ನನಗೆ ಬಂದಿದೆ. ಸೊ ಒಂದೇ ಒಂದು ಪನಿಷ್ಮೆಂಟ್ ಆತಂಗೆ ಹೋಗಿದೆ.
ಹೌದಾ? ಹಾಂ ಹಾಂ. ಇವಾಗ ಫ್ರೆಂಡ್ಸ್ ಸ್ವಲ್ಪ ಪರವಾಗಿಲ್ಲ ಖಾರ.
ಆಯ್ತಾ? ಇವಾಗ ತಿಂದು ಕಂಪ್ಲೀಟ್ ಮಾಡ್ತೀಯಾ, ಆಮೇಲೆ ತಿಂತೀಯ?
ಇಲ್ಲ, ಆಮೇಲೆ.
ಸೊ ಫ್ರೆಂಡ್ಸ್, ಈ ಒಂದು funny game ಇನ್ನು ನಮಗೆ ಒಂದು ಸೇರ್ಬಿಟ್ಟದು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ನಂಗೆ ಕಮೆಂಟ್ಸ್ ಮಾಡಿ. ಹಾಗೆ ಯಾರೆಲ್ಲ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕೋ, ಸೊ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮ್ಗೆ ಬೇಗ ಬಂದು ತಲುಪುತ್ತೆ. ಸೊ thank you friends, ಇಷ್ಟೊತ್ತು ನಮ್ಮ ವಿಡಿಯೋ ನೋಡೋಕ್ಕೆ thank you, bye.